ಯಾರಿಗೆ ತೂಕ ಇಳಿಸ್ಬೇಕು, ಪಿಗ್ಮೆಂಟೇಷನ್ನು, ಬಂಗು ಇದನ್ನೆಲ್ಲ ನಮ್ಮ ಮುಖದಿಂದ ತೆಗಿಬೇಕು, ಮತ್ತು ಇನ್ನೂ ಸುಮಾರು ಸಮಸ್ಯೆಗಳಿಗೆ ರಾಮಬಾಣ ಅಂತಲೇ ಹೇಳ್ಬೋದು. Hi dear viewers, welcome back to my channel Jyothi's lifestyle. ಈ ಒಂದು ಜಾದೂ ಪುಡಿ ಪ್ರತಿಯೊಬ್ಬರು ಮನೆಯಲ್ಲೂ ಖಂಡಿತ ಮಾಡಿ ಇಟ್ಕೊಳ್ಳಿ. ಇದರಿಂದ ಅಂತೂ ನಮ್ಮ ಒಂದು ಪ್ರತಿಯೊಂದು ಸಮಸ್ಯೆಗೆ, ಒಂದು ಚರ್ಮದಾಗ್ಬೋದು, ಕೂದಲಿಂದಾಗ್ಬೋದು, ಲಿವರನ್ನ ಲಿವರನ್ನು ಕೂಡ ಕ್ಲೀನ್ ಮಾಡುತ್ತೆ, ಮತ್ತೆ ನಮ್ಮ ಶರೀರದಲ್ಲಿರುವಂಥ ಟಾಕ್ಸಿನ್ಸನ್ನು ಹೊರಗಡೆ ಹಾಕುತ್ತೆ, ಮತ್ತೆ ನಮ್ಮ ಜೀರ್ಣಕ್ರಿಯೆ, ಜೀರ್ಣಶಕ್ತಿಯನ್ನ ಹೆಚ್ಚು ಮಾಡುತ್ತೆ, ಮತ್ತೆ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ಇದರ ಅನುಕೂಲ ಅಂತೂ ಕೇಳಲೇಬೇಡಿ, ಅಷ್ಟೊಂದು ಇದರ ಒಂದು ಅನುಕೂಲಗಳಿದೆ. ಆದ್ರೆ ಇಲ್ಲಿ ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ, ಯಾರಿಗಾದ್ರೂ ಅಂದ್ರೆ ಲೋ ಬಿ ಪಿ ಇರೋರು ಇದನ್ನ ತಗೋಬಾರ್ದು. ಇದು ರಕ್ತ ಸಂಚಾರದ ವೇಗವನ್ನ ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಇದು ಒಂದು ನಾವು ನೆನಪಲ್ಲಿಟ್ಕೊಳ್ಬೇಕು. ಯಾರ್ಯಾರು ತಗೋಬೇಕು ಅಂತ ನಾನು ಹೇಳಿದೀನಿ ಆಲ್ರೆಡಿ. ಇದನ್ನ ಯಾವಾಗ ತಗೋಬೇಕು, ಹೇಗ್ ತಗೋಬೇಕು, ಏನ್ ಮಾಡ್ಬೇಕು, ಎಷ್ಟ್ ಹಾಕ್ಬೇಕು ಅನ್ನೋದನ್ನ ಪೂರ್ತಿ ವಿಡಿಯೋ ವಾಚ್ ಮಾಡಿ, ನಾನು ಇದ್ರಲ್ಲಿ ತಿಳಿಸ್ಕೊಡ್ತೀನಿ. ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಓಂಕಾಳು, ಒಂದು ಸ್ಪೂನು ಸೋಂಪನ್ನ ತಗೊಂಡಿದ್ದೀನಿ. ಇದನ್ನ ನೀವು ಕ್ವಾಂಟಿಟಿ ಇನ್ನೂ ಜಾಸ್ತಿ ಮಾಡ್ಕೋಬಹುದು. ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನಾವೆಲ್ಲ ಒಂದ್ ನಾಲ್ಕು ಜನ ನಾವು ಸಣ್ಣನೇ ಇದೀವಿ. ಸೊ ಹಾಗಾಗಿ ನಾವು ಇದನ್ನ ತಗೊಳ್ಳೋದ್ರಿಂದ ವೆಯ್ಟ್ ಲಾಸ್ ಆಗತ್ತೆ. ಅದಕ್ಕೋಸ್ಕರ ನಾನು ವೆಯ್ಟ್ ಲಾಸ್ ಆಗುತ್ತಾ ಅನ್ನೋ ಒಂದು ಕಮೆಂಟ್ ಬಂದಿತ್ತು, ಅದಕ್ಕೋಸ್ಕರ ಅವರಿಗೂ ಒಂದು ಯೂಸ್ ಆಗ್ಬೋದು, ಈ ತರನೇ ಸುಮಾರು ಜನ ಇರ್ತಾರೆ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ.
ಸೊ ವೆಯ್ಟ್ ಲಾಸ್ ಅಂತೂ ಖಂಡಿತ ಆಗತ್ತೆ. ಯಾಕೆಂದ್ರೆ ನಮ್ಮ ಹೊಟ್ಟೆ ಇದೆಯಲ್ಲ, ಅದು ಒಂಥರ ವಾಷಿಂಗ್ ಮಿಷಿನ್ ತರ. ಇದು ನಮ್ಗೆ ನೀಟಾಗಿ ವಾಶ್ ಮಾಡಿ ಇದು ಕರೆಕ್ಟಾಗಿ ಗಲೀಜೆಲ್ಲ ಹೋಗೋದು, ಟಾಕ್ಸಿನ್ಸ್ ಎಲ್ಲ ಹೋದ್ರೇನೆ ನಮ್ಮ ಹೋಲ್ ಬಾಡಿ ಚೆನ್ನಾಗಿರುತ್ತೆ.
ಸೊ ಹಾಗಾಗಿ
ನೀವು ಜಾಸ್ತಿ ತಗೊಳ್ಳೋದಾದ್ರೆ, ಮನೇಲಿ ಇಬ್ರು ಮೂವರು ತಗೊಳ್ಳೋರಾದ್ರೆ ಇನ್ನು ಒಂದು ಒಂದೊಂದು ಕಪ್ಪು ಮೂರನ್ನು ಒಟ್ಟಿಗೆ ತಗೊಂಡು ಲೋ ಫ್ಲೇಮ್ ನಲ್ಲಿ ಇದನ್ನ ಚೆನ್ನಾಗಿ ರೋಸ್ಟ್ ಮಾಡ್ಬೇಕು. ತುಂಬಾ ಇದನ್ನ ಸೀಸೋದು ಬೇಡ, ಲೋ ಫ್ಲೇಮ್ ಇರ್ಲಿ. ಚೆನ್ನಾಗಿ ಇದನ್ನ ಒಂದ್ಸರಿ ಬಿಸಿ ಮಾಡಿ, ಅಂದ್ರೆ ಸ್ವಲ್ಪ ರೋಸ್ಟ್ ಮಾಡಿ, ಅದು ಗಮ್ಮನ್ನತೆ ಆ ಮೂರು ಆ ಮೂರರ ಒಂದು ಸುಗಂಧ ಇದೆಯಲ್ಲ, ಖಂಡಿತ ಅದ್ ನೀವು ಮಾಡಿ ನೋಡಿದ್ರೇನೆ ಗೊತ್ತಾಗೋದು. ಇದನ್ನ ರೋಸ್ಟ್ ಮಾಡಿ ಸ್ವಲ್ಪ ತಣ್ಣಗಾಗಕ್ ಬಿಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ಲ, ತಣ್ಣಗಾಗಿದೆ. ಈಗ ಇದನ್ನ ಸಿಂಪಲ್ ಆಗಿ ಮಿಕ್ಸಿ ಮಾಡ್ಕೊಂಡ್ ಬರೋದು ಅಷ್ಟೇನೆ. ಸೊ ಒಂದು ಸ್ಟ್ರೈನ್ ಮಾಡೋದಿಲ್ಲ, ಏನು ಇಲ್ಲ ಕಣ್ರಿ, ಯಾರ್ ಬೇಕಾದ್ರೂ ಮಾಡ್ಬೋದು. ನಮ್ಮ ಅಡುಗೆ ಮನೇಲಿ ಇರುತ್ತೆ. ಆರಾಮಾಗಿ ವೆಯ್ಟ್ ಲೂಸ್ ಮಾಡ್ಕೋಬೋದು. ತಿಂಗಳಿಗೆ ಏನಿಲ್ಲ ಅಂದ್ರೂ ಒಂದು ಮೂರರಿಂದ ನಾಲ್ಕು ಕೆ ಜಿ ಸಣ್ಣ ಆಗ್ತೀರಾ. ನೀವು ಚೆಕ್ ಮಾಡಿ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸೋದ್ರಿಂದ ನಮ್ಮ ಬೇರೆ ವ್ಯೂವರ್ಸ್ ನೋಡೋರಿಗೂ ಕೂಡ ತುಂಬಾನೇ ಯೂಸ್ ಆಗುತ್ತೆ.
ಮಲಬದ್ಧತೆ ಯಾರಿಗಾದ್ರೂ ಮೋಷನ್ ಪ್ರಾಬ್ಲಮ್ ಇದ್ರೆ ಅದು ಕೂಡ ಇದರಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಎಲ್ಲ ರೀತಿಯಾದ ಇದು ಹೆಲ್ತ್ ಬೆನಿಫಿಟ್ಸು ಸಿಕ್ಕಾಪಟ್ಟೆ ಇದೆ. ಖಂಡಿತ ಮನೇಲಿ ಯೂಸ್ ಮಾಡಿ. ಇದನ್ನ ಯಾವ ರೀತಿ ಯೂಸ್ ಮಾಡಬೇಕು ಅಂತಾನೂ ಹೇಳ್ತೀನಿ. ಈಗ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ಒಂದು ಗಾಜಿನ ಬಾಟ್ಲಿಗೆ ನಾವು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದನ್ನ ನಾವೇನು ಫ್ರಿಡ್ಜಲ್ಲಿ ಇಡೋದು ಬೇಡ, ಇದನ್ನ ಹೊರಗಡೆನೆ ಇಟ್ಕೊಳ್ಬೋದು. ತಿಂಗಳಿಗೆ ಒಂದ್ಸರಿ ನಾವು ಮಾಡಿಟ್ಕೊಂಡ್ರು ಸಾಕು, ಒಂದ್ ತಿಂಗ್ಳಿಗೆ ಸಾಕು. ಮತ್ತೆ ನಾವು ಫ್ರೆಶ್ ಆಗಿ ಮಾಡ್ಕೊಳ್ಳೋಣ, ಹಾಳೇನೂ ಆಗಲ್ಲ, ಆದ್ರೂ ಫ್ರೆಶ್ ಆಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನಂತರ ನಾವು ಇದನ್ನ ವೆಯ್ಟ್ ಲಾಸ್ ಆಗ್ಲೇಬೇಕು, ವೆಯ್ಟ್ ಲಾಸಿಗೋಸ್ಕರನೇ ತಗೋತಾ ಇದೀವಿ ಅನ್ನೋದಾದ್ರೆ ದಿನದಲ್ಲಿ ಒಂದು ಎರಡು ಟೈಮು ಇಲ್ಲ ಮೂರು ಟೈಮು ನಾವು ಊಟ ಮಾಡ್ತೀವಲ್ವ, ಊಟ ಮಾಡುವಾಗ, ತಿಂಡಿ ಮಾಡುವಾಗ, ತಿಂಡಿ ಮಾಡಿ ಅಥವಾ ಊಟ ಮಾಡಿದ ನಂತರ ನಾವು ಹೊಟ್ಟೆಗೆ ತಗೊಂಡಿದ ನಂತರ ಒಂದು ಅರ್ಧ ಗಂಟೆ ಹದಿನೈದು ನಿಮಿಷ ಬಿಟ್ಟು ಇದನ್ನು ಒಂದು ಸ್ಪೂನು ಬೆಚ್ಚಗಿರೋ ನೀರಿನಲ್ಲಿ ತಗೊಳ್ಳೋದು ನಾವು ಅಷ್ಟೇ. ಅಂದರೆ ಒಂದು ಸ್ಪೂನ್ ಬಾಯಿಗೆ ಹಾಕ್ಕೊಂಡು ಬೆಚ್ಚಗಿರೋ ನೀರನ್ನ ತಗೊಳ್ಳೋದು. ಇಲ್ಲ ನಮಗೆ ಆ ಥರ ತಗೊಳಕ್ಕಾಗಲ್ಲ ಅನ್ನೋದಾದರೆ ನೀರಿಗೆ ಈ ಒಂದು ಚಮಚ ಪುಡಿಯನ್ನು ಮಿಕ್ಸ್ ಮಾಡಿ ನಂತರ ಕುಡಿಬೋದು. ಅರ್ಧ ಗ್ಲಾಸಷ್ಟು ನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡೀರಿ. ಯಾಕೆಂದರೆ ಆಗ ತಾನೇ ನಾವು ಊಟ ಮಾಡ್ಕೊಂಡಿರ್ತೀವಿ, ಅದಕ್ಕೋಸ್ಕರ ಜಾಸ್ತಿ ನೀರನ್ನು ನಾವು ಕನ್ಸ್ಯೂಮ್ ಮಾಡಲಿಕ್ಕೆ ಆಗೋದಿಲ್ಲ. ಹೊಟ್ಟೆ ಕ್ಲೀನ್ ಆದಾಗ ನಮಗೆ ಆಟೋಮೆಟಿಕ್ಕು ಪಿಗ್ಮೆಂಟೇಷನ್ನಿನ ಒಂದು ಕಲೆಗಳಾಗ್ಬೋದು, ಇದೆಲ್ಲನೂ ಆಟೋಮೆಟಿಕ್ಲಿ ನಮಗೆ ಕಡಿಮೆ ಆಗ್ತಾ ಬರುತ್ತೆ. ನಮ್ಮ ಸ್ಕಿನ್ನಲ್ಲಿ ಗ್ಲೋನೆಸ್ ಬರುತ್ತೆ. ಸೊ ಹಾಗಾಗಿ ಈ ಪುಡಿನ ಮಾಡಿಕೊಂಡು ಅಟ್ಲೀಸ್ಟ್ ನೀವು ಒಂದು ವಾರ ಆದರೂ ತಗೊಂಡು ನೋಡಿ. ಬರೀ ಪಿಗ್ಮೆಂಟೇಷನ್ಗೆ ಅನ್ನೋದಾದರೆ ಬರೀ ನೈಟ್ ಒನ್ ಟೈಮ್ ಮಲಗೋಕ್ಕೆ ಮುಂಚೆ, ರಾತ್ರಿ ಊಟ ಆಗಿರುತ್ತಲ್ಲ, ಕಾಲು ಗಂಟೆ ಅರ್ಧ ಗಂಟೆ ಆದ ನಂತರ ತಗೋಬೇಕು. ಈ ಆಲ್ ಇನ್ ಒನ್ ಮ್ಯಾಜಿಕ್ ಪೌಡರ್ನ ಖಂಡಿತ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಡಿಯರ್ ವೀವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. Thank you for watching. Have a nice day. Take care. Bye bye.